ಇವತ್ತು ಪತ್ರಿಕಾ ಭವನ್ ಕರೆಯುವ ಉದ್ದೇಶ ಏನೆಂದರೆ, ನಾವು ರಾಜ್ಯದಲ್ಲಿ 10 ಜನ ಶಾಸಕರು ಮತ್ತು 4 ಜನ ವಿಧಾನ ಪರಿಷತ್ ಸದಸ್ಯರು, ಒಬ್ಬರು ರಾಜ್ಯಸಭಾ ಸದಸ್ಯರಿದ್ದಾರೆ. ಆದರೆ ನಮ್ಮ ಕಾಂಗ್ರೆಸ್ ಪಕ್ಷವು ಇಲ್ಲಿವರೆಗೆ ಕೇವಲ 2 ಸಚಿವ ಸ್ಥಾನಗಳನ್ನು ಮಾತ್ರ ನೀಡಿದೆ. ಮುಂದಿನ ದಿನದಲ್ಲಿ ರೀಸಫಲ್ ಆದರೆ ನಮ್ಮ ಮುಖಂಡರಾದ BZ Zameer Ahmed Khan ಸಾಹೇಬರಿಗೆ ರಾಜ್ಯದ ಉಪಮುಖ್ಯಮಂತ್ರಿ ಸ್ಥಾನ ಕೊಡಬೇಕು. ಯಾಕೆ ಕೊಡಬೇಕಂದ್ರೆ, ನಾವು ಕಳೆದ 2023ರ ಚುನಾವಣೆಯಲ್ಲಿ ಶೇಕಡ 80ರಿಂದ 90ರಷ್ಟು ಮತಗಳು ಅಲ್ಪಸಂಖ್ಯಾತ ಮತಗಳು, ಅದರಲ್ಲಿ ಪ್ಯೂರ್ ಆಗಿ ಮುಸ್ಲಿಂ ಮತಗಳು ಗೆಲ್ಲಲು ಕಾರಣವಾಗಿರ್ತದೆ. ಅದರಿಂದ ಕೇವಲ 2 ಸಚಿವ ಸ್ಥಾನ ನೀಡಿದರೆ ನಮಗೆ ಅನ್ಯಾಯ ಆಗಿರ್ತದೆ. ಮುಂದಿನ ದಿನದಲ್ಲಿ BZ Zameer Ahmed ಸಾಹೇಬರಿಗೆ ಉಪಮುಖ್ಯಮಂತ್ರಿ ಮಾಡಬೇಕು ಮತ್ತು 3ರಿಂದ 4 ಸಚಿವ ಸ್ಥಾನಗಳು ನಮ್ಮ ಸಮುದಾಯಕ್ಕೆ ಕೊಡಬೇಕು. ಮತ್ತು ಈ ಸಲ ನಿಗಮ ಮಂಡಳಿಯಲ್ಲಿ ನಮ್ಮ ಸಮುದಾಯಕ್ಕೆ ಘೋರ ಅನ್ಯಾಯವಾಗಿರುತ್ತದೆ. ಅದನ್ನು ಮುಂದಿನ ದಿನದಲ್ಲಿ ಸರಿಪಡಿಸಿಕೊಡಬೇಕು. ಇಲ್ಲವಾದರೆ 2028ರ ಚುನಾವಣೆಯಲ್ಲಿ ನಮ್ಮ ಸಮುದಾಯವು ಕಾಂಗ್ರೆಸ್ ಪಕ್ಷದಲ್ಲಿ ಪಾತ್ರ ವಹಿಸಲು ಅಷ್ಟು ಸಾಧ್ಯವಾಗಲ್ಲ ಅಂತೇಳಿ ನಾನು ಮಾನ್ಯ AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ, ರಾಹುಲ್ ಗಾಂಧಿ ಸಾಹೇಬರಿಗೆ ಮತ್ತು ಸುರ್ಜೇವಾಲಾ ಸಾಹೇಬರಿಗೆ, ವೇಣುಗೋಪಾಲ್ ಸಾಹೇಬರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ, DK Shivakumar ಸಾಹೇಬರಿಗೆ ಈ ಪತ್ರಿಕಾ ಭವನ ಇದು ಪತ್ರಿಕೆ ಮುಖಾಂತರ ನಾನು ಆಗ್ರಹಿಸುತ್ತೇನೆ.
ಈ ಪ್ರೆಸ್ ಮೀಟಿಂಗ್ ಕರೆದ ರೀಸನ್ ಏನಂತಂದ್ರೆ, ನಾವು ಜಮೀರ್ ಅಹಮದ್ ಸಾಬ್ಗೆ ಡೆಪ್ಟಿ CM post ಕೊಡ್ಬೇಕಂತ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಇನ್ನು ಏನಂತಂದ್ರೆ, ಅವರು ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರ, ಬಡವರಿಗೆ ಬಹಳ ಸಹಾಯ ಮಾಡ್ತಾ ಇದ್ದಾರ, ಎಲ್ಲರಿಗೂ ಹಚ್ಕೋತ ಹೋಗ್ತಾರ. ಮತ್ತೆ ಬರೀ ಹೇಳೋದು ಒಂದೇ ಇಲ್ಲ, ಅವ್ರು ಮನಾರ್ ಕೆಲಸ ಮಾಡ್ಯಾರ. ಇವತ್ತು ಪ್ರೆಸ್ ಈಗ ಇವತ್ತು ನಾವು ಕರ್ದಿದ್, ನಾವು ಬಂದಿದ್ದ ಸಲುವಾಗ ಇದೇ ರಿಕ್ವೆಸ್ಟ್ ಏನಂತಂದ್ರೆ, ನಮ್ಮ DK Shivakumar ಸಾಬ್ರು ಇರಲಿ, ರಾಹುಲ್ ಗಾಂಧಿ ಸರ್, ಸಿದ್ದರಾಮಯ್ಯ ಸರ್, ಮಲ್ಲಿಕಾರ್ಜುನ್ ಖರ್ಗೆ ಸಾಬ್ರು ಇರಲಿ, ಸುರ್ಜಿವಾಲಾ ಸರ್ ಇರಲಿ ಅವರು, ಮತ್ತೆ ವೇಣುಗೋಪಾಲ್ ಸರ್ ಅವರಿಗೆ ಒಂದೇ ರಿಕ್ವೆಸ್ಟ್ ಏನಂತಂದ್ರೆ, ನೀವು ಇವು ಜಮೀರ್ ಅಹಮದ್ ಸಾಬ್ಗೆ ಈ ಪೋಸ್ಟ್ ಕೊಡ್ಬೇಕಂತ ನಾವು ರಿಕ್ವೆಸ್ಟ್ ಮಾಡ್ತೀವಿ. ಇನ್ನು ಮುಂದೆ ನಮ್ಮ ಅಲ್ಪಸಂಖ್ಯಾತವ್ರಿಗೆ ಭಾಳ ಕೆಲಸ ಮಾಡ್ಯಾರ, ಭಾಳ ಸಹಾಯ ಮಾಡ್ಯಾರ, ಎಲ್ಲರಿಗೂ ಹಚ್ಕೊತ ಹೋಗ್ಯಾರ. ಬರೀ ಅಲ್ಪಸಂಖ್ಯಾತರು ಅವ್ರಿಗೆ ಅಷ್ಟೇ ಇಲ್ಲ, ಎಲ್ಲ ಮಂದಿಗೆ ಅವ್ರಿಗೆ ಬಹಳ ಸಹಾಯ ಮಾಡ್ಯಾರ, ಒಳ್ಳೆ ಕೆಲಸನೂ ಮಾಡ್ಯಾರ. ನಮ್ಮ ರಿಕ್ವೆಸ್ಟ್ ಏನಿದೆ ಎಲ್ಲರ ಕಡೆಯಿಂದ ಅವ್ರಿಗೆ ಡೆಪ್ಟಿ CM post ಕೊಡ್ಬೇಕಂತ ನಮ್ಮದು ಒಂದು ರಿಕ್ವೆಸ್ಟ್ ಇದೆ.
ಹೈಕಮಾಂಡ್ ನಿರ್ಣಯ.
ಅದು ಹೈಕಮಾಂಡ್ ನಿರ್ಣಯ, ನಾವು ಡಿಸೈಡ್ ಮಾಡೋಕ್ಕಾಗಲ್ಲ. ಅವ್ರು ಏನು ಹೇಳ್ತಾರೆ ನಮ್ಮ ಹೈಕಮಾಂಡ್ ಮೇಲೆ. ಈಗ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಅವ್ರು ಡಿಸಿಷನ್ ತಗೊಳ್ಳೋದು ನಾವು ಹೈಕಮಾಂಡ್ ಮೇಲೆ ಸರ್ ಬಿಟ್ಟಿವಿ.
ನನ್ನ ಹೆಸರು ಜಲಾಲ್ ಪಟೇಲ್ ಅಂತ ರೀ, ಗ್ಯಾರಂಟಿ ಸದಸ್ಯರು, ವಡಗೇರಿ ತಾಲೂಕು.
ತಾವು ಗ್ಯಾರಂಟಿ ಅಧ್ಯಕ್ಷರು,
ಹಾಂ ಸರ್, ಸದಸ್ಯರು ಸರ್, ಸದಸ್ಯರು ಸರ್,
ಗ್ಯಾರಂಟಿ ಇಲ್ಲದ ಅಧ್ಯಕ್ಷರು.
ಸದಸ್ಯರು ಸರ್, ಸದಸ್ಯರು,
ಮೆಂಬರ್.
ಇವರು ಮಿರ್ಚಿ ಅವರಿದ್ದಾರೆ.
ಹಾಂ ಅಧ್ಯಕ್ಷರು ಸರ್ ಅವರು. ನಾವು ಈಗ 15-20 ವರ್ಷಲಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೀವಿ ಸರ್. ಆದರೆ ನಮ್ಮ ಜನಾಂಗ, ನಮ್ಮ ಜಮೀರ್ ಅಹಮದ್ ಸಾಬ್ಗೆ ಯಾಕೆ ಕೊಡ್ರಿ ಅಂತ ಕೇಳ್ತಿದೀವಿ ಅಂದರೆ, ಅವರು ಒಳ್ಳೆ ಕೆಲಸ ಮಾಡ್ತಾರೆ. ನಾಲ್ಕು ಜನ ಎಲ್ಲಿ ನೋಡಿದ್ರೆ ಅವರು ನಮ್ಮ ಜನಾಂಗ ಕರೆದ್ರೆ ಬರ್ತಾರ. ಮತ್ತೇನು ಅಂದರೆ ನಾವು ಪ್ರತಿ ಸಲ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತೀವಿ. ನಮ್ಮ ಜನ 80ರಿಂದ 90%. ಈ ಸಲ ಮಾತ್ರ 70 ಶಾಸಕರು ಅತಿ ಸರ್ಕಾರ ಮಾಡಬೇಕಾದ್ರೆ 70 ಶಾಸಕರು ಬರ್ಬೇಕು, ಹೆಚ್ಚು ಬರ್ಬೇಕಾದ್ರೆ ನಮ್ಮ ಜನಾಂಗ 80ರಿಂದ 90 ಓಟು ಹಾಕಿದ್ದಾರೆ ಈ ಪಕ್ಷಕ್ಕೆ, ನಮ್ಮ ಪಕ್ಷಕ್ಕೆ. ಅದಕ್ಕೆ ನಾವೇನು ಮಾಡ್ತಿದ್ವಿ, ನಮ್ಮ ಡಿಮ್ಯಾಂಡ್ ಏನಿದೆ, ನಮ್ಮ ಆಗ್ರಹ ಏನಿದೆ, ನಮ್ಮ ಜಮೀರ್ ಸಾಹೇಬರಿಗೆ ಡೆಪ್ಟಿ CM ಮಾಡಬೇಕು. ಡೆಪ್ಟಿ CM ಯಾಕೆ ಮಾಡ್ಬೇಕಂದ್ರೆ, ಈಗ ಅಲ್ಪಸಂಖ್ಯಾತದ ಕೋಟದಲ್ಲಿ ಇನ್ನೂವರೆಗೆ ಈ ಯಾರಿಗೆ ಮಾಡಿಲ್ಲ. ನಮ್ಮ ಆಗ್ರಹ ಅದೇನಿದೆ ಅವ್ರಿಗೆ ಮಾಡ್ರಿ. ಅವ್ರಿಗೆ ಯಾಕೆ ಮಾಡ್ತೀವಿ ಅಂದ್ರೆ ಮಾಡ್ಬೇಕಂತ ನಾವು ಅದು ಕೇಳ್ತಿದ್ವಿ ಅಂದ್ರೆ, ಅವರು ಎಲ್ಲಾ ಜನರಿಗೆ ಮಾಡ್ತಾರೆ. ಮತ್ತೆ ಇನ್ನೊಂದೇನಂದ್ರೆ, ಅವ್ರಂತ ಅಭಿವೃದ್ಧಿ ಯಾರು ಮಾಡೋದು? ಅವ್ರು ಕದ್ರ ಯಾರು ಹುಡುಗ ಹೋಗ್ತಾನಂದ್ರೆ ಭೀ ಕರೆದ್ರೆ ಭೀ ಮಾತಾಡಿಸ್ತಾರೆ ಸರ್. ಅವ್ರಂತ ಒಳ್ಳೆ ಗುಣ ಯಾರಲ್ಲಿಲ್ಲ. ಇನ್ನೊಂದಂದ್ರೆ ಎಲ್ಲರೂ ಬರ್ಲಿದ್ದಿ ಎಲ್ಲರೂ ಬೇರೆ ನಮ್ಮ MLA ಅವರು ಇದಾರಲ್ಲ, ಇನ್ನು 10ರಿಂದ 11 ಜನ ಇದಾರಲ್ಲ, ಅವ್ರನ್ನ ಏಬಲ್ ಇದ್ದಾರೆ. ಬಟ್ ಅವರಿಗೆ ಕೊಟ್ಟರೆ ಒಳ್ಳೇದಾಗ್ತದ ನಮ್ಮ ಅಲ್ಪಸಂಖ್ಯಾತ ಜನರಿಗೆ ಅಂತ ನಮ್ದು ಉದ್ದೇಶ. ನಾವು ಆಗ್ರಹ ಮಾಡ್ತೀವಿ, ಕೊಡ್ಬೇಕು. ನಮ್ಮ ACC ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಮತ್ತು ACC ಮತ್ತು ಇನ್ನೊಂದು ವೇಣುಗೋಪಾಲ್ ಅವರಿಗೆ ಮತ್ತು ಸುರ್ಜೇವಾಲ ಅವರಿಗೆ ಮತ್ತೆ ಮೊನ್ನೆ ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ, ನಮ್ಮ DK ಸಾಹೇಬರಿಗೆ, ಇವರೆಲ್ಲರಿಗೂ ನಾವು ಆಗ್ರಹ ಮಾಡ್ತೀವಿ, ಕೊಡಬೇಕು. ನಾವು ದುಡಿದ್ವಿ ಪಕ್ಷಕ್ಕಾಗಿ. ಪ್ರತಿ ಸಲ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಅಲ್ಪಸಂಖ್ಯಾತರ ಓಟು, ಮುಸ್ಲಿಂ ಓಟು ಪ್ರತಿ ಸಲ 80ರಿಂದ ಈ ಸಲ ಮಾತ್ರ 80ರಿಂದ 90 ಓಟ್ ಹಾಕಿದ್ವಿ. ಅದಕ್ಕಾಗಿ ನಾವು ದಯಮಾಡಿ ತಮ್ಗ ನಾವು ಮನವಿನ ಮಾಡ್ತೀವಿ ಮತ್ತು ಆಗ್ರಹವನ್ನು ಮಾಡ್ತೀವಿ. ಅದಕ್ಕೆ ನಾನು ಎರಡು ಮಾತು ಆಡಕ್ ಕೊಟ್ಟಿದ್ದಂತ ತಮಗೂ ಎಲ್ಲರಿಗೂ ನಾವು ಧನ್ಯವಾದಗಳು.